ನಾ ಬಿದ್ದಾಗ ಕೈ ಹಿಡ್ದು ಎತ್ತಿರೋದವರು, ಅತ್ತಾಗ ಜೊತೆಗೆ ನಿಂತಿರೋದವರು, ಊಟ ಮಾಡಿದ್ಯಾ, ಅಟ್ಲೀಸ್ಟ್ ಇವತ್ತಿಗೆ ನಾನು ಅಂತೀನಿ, ನಾನು ಅಕಸ್ಮಾತ್ ನಂಗೆ ಏನಾದ್ರು ಆಗ್ಬಿಟ್ರೆ ಮನೆ ಒಳಗಡೆ ನನ್ನ ಫ್ಯಾಮಿಲಿಗೆ ಗೊತ್ತೇ ಆಗಲ್ಲ, because ಅವ್ರು ನಂಗೆ ಕಾಲೇ ಮಾಡಲ್ಲ.
ಏನಾದ್ರು ಆಗ್ಬಿಟ್ರೆ ಮನೆ ಒಳಗಡೆ ನನ್ನ ಫ್ಯಾಮಿಲಿಗೆ ಗೊತ್ತೇ ಆಗಲ್ಲ, because ಅವ್ರು ನಂಗೆ ಕಾಲೇ.
ಗೊತ್ತಾರ ನನ್ನ ಫ್ರೆಂಡ್ಸಿಗೆ ಗೊತ್ತಾಗೋದು. ನಾನು 1-2 ಸಲ ಫೋನ್ ಎತ್ತಿಲ್ಲ ಅಂದ್ರೆ ರಾಘವ್ ಮನೆ ಹತ್ರ ಬರ್ತಾನೆ, ಫೋನ್ ಎತ್ತುತ್ತಿಲ್ಲ ಅವಳು, ಫೋನ್ ಎತ್ತುತ್ತಿಲ್ಲ ಅವಳು, ಏನಾಗೋಗಿರುತ್ತೋ, ಹುಷಾರಿಲ್ವೋ ಏನೋ, because ನಂಗೆ ಸೈನಸ್ ಇದೆ, ವೀಸಿಂಗ್ ಇದೆ, ಮೈಗ್ರೇನ್ ಇದೆ.
ಮನುಷ್ಯ ಅಂದ ಮೇಲೆ ಜೀವನದಲ್ಲಿ ಏಳು ಬೀಳು, ಕಷ್ಟ ಸುಖ ಇದ್ದಿದ್ದೆ. ಪ್ರತಿಯೊಬ್ಬರ ಜೀವನದಲ್ಲೂ ಕಹಿ ಅನುಭವಗಳಾಗಿರುತ್ತದೆ. ಅದೇ ರೀತಿ ನಿರೂಪಕಿ Anupama Gowda ಅವರು ಕೂಡ ತಮ್ಮ ಬಾಲ್ಯದ ದಿನಗಳನ್ನೆಲ್ಲ ಬರೀ ಕಷ್ಟದಲ್ಲಿ ಕಳೆದಿದ್ದಾರೆ. ಕಿರುತೆರೆ ರಿಯಾಲಿಟಿ ಶೋಗಳ ನಿರೂಪಣೆಯಲ್ಲಿ ಸಖತ್ ಬ್ಯುಸಿಯಾಗಿರುವ Anupama Gowda ಸದ್ಯದ ಮಟ್ಟಿಗೆ ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ. ಆದರೆ ಅವರು ಬಾಲ್ಯದಲ್ಲಿ ಎದುರಿಸಿದ ಹಲವು ಕಷ್ಟದ ಸಂದರ್ಭಗಳನ್ನು ನೆನಪಿಸಿಕೊಂಡಿದ್ದಾರೆ. ಅಲ್ಲದೆ ಯಾರದ್ದೋ ತಪ್ಪಿಗೆ ಅನುಪಮಾ ಅವರ ತಂದೆಯನ್ನು ಪೊಲೀಸ್ನವರು ಅರೆಸ್ಟ್ ಮಾಡಿದ್ದರಂತೆ. ಆ ಬಗ್ಗೆ Anupama Gowda ಬೇಸರ ಹೊರಹಾಕಿದ್ದಾರೆ. ಬೆಂಗಳೂರಿನಲ್ಲಿ ಪುಟ್ಟ ಬಾಡಿಗೆ ಮನೆ, ಅದರಲ್ಲಿ ನಾನು, ಅಪ್ಪ, ಅಮ್ಮ ಮತ್ತು ತಂಗಿ ವಾಸವಿದ್ದೆವು. ಅಮ್ಮ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡುತ್ತಿದ್ದರು. ಅಪ್ಪ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಅಪ್ಪನ ಕಡೆ ಯಾವುದೇ ರೀತಿಯ ಸಂಪಾದನೆ ಇರಲಿಲ್ಲ. ಇಡೀ ಮನೆಯ ಜವಾಬ್ದಾರಿಯನ್ನು ಅಮ್ಮನೇ ಹೊತ್ತಿದ್ದರು. ಆ ಸಮಯದಲ್ಲಿ ಅಮ್ಮ ಅವರ ಫ್ರೆಂಡಿಗೆ ಬೇರೆಯವರಿಂದ ಸಾಲ ಮಾಡಿ ಹಣ ಕೊಟ್ಟಿದ್ದರು. ಆ ಹಣವನ್ನ ಕೇಳಲು ಹೋಗಿದ್ದಾಗ ಅಮ್ಮನ ಮೇಲೆಯೇ ಅವರ ಗೆಳತಿ ಕಂಪ್ಲೇಂಟ್ ಕೊಟ್ಟಿದ್ದರು ಎಂದು ಸಂದರ್ಶನದಲ್ಲಿ Anupama Gowda ಹೇಳಿಕೊಂಡಿದ್ದಾರೆ. ಇನ್ನು ನನ್ನ ತಂದೆ ಊರೆಲ್ಲ ಸಾಲ ಮಾಡಿ ತನ್ನ ತಾಯಿಯ ಮೇಲೆ ಆ ಸಾಲದ ಹೊರೆಯನ್ನ ಹಾಕಿಬಿಟ್ಟರು. ಒಂದು ದಿನ ನನ್ನ ತಂದೆಯ ಸಾಲ ವಿಚಾರಕ್ಕೆ ಪೊಲೀಸರು ಮನೆಗೆ ಬಂದು ಅಪ್ಪನನ್ನು ಎತ್ತಾಕೊಂಡು ಹೋಗಿ ಸರಿಯಾಗಿ ಒದೆ ಕೊಟ್ಟಿದ್ದರು. ನನ್ನ ಅಪ್ಪನ ವಿಚಾರಕ್ಕೆ ನಾನು ಸಾಕಷ್ಟು ನೊಂದುಕೊಂಡಿದ್ದೆ. ಇನ್ನು ನಾನು 7ನೇ ತರಗತಿಯಲ್ಲಿದ್ದಾಗ ಸೀರಿಯಲ್ ತಾರೆಯರು ಶೂಟಿಂಗ್ ಮನೆಯನ್ನು ಕ್ಲೀನ್ ಮಾಡಿ ದಿನಕ್ಕೆ 100 ರೂಪಾಯಿ ಸಂಪಾದನೆ ಮಾಡುತ್ತಿದ್ದೆ. ದಿನ ಕಳೆದಂತೆ ಕನ್ನಡದ ಚಿತ್ರರಂಗದ ಕಲಾವಿದರ ಪರಿಚಯವಾಯಿತು. ತದನಂತರ ಲಂಕೇಶ್ ಪತ್ರಿಕೆ ಸಿನಿಮಾದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಜೊತೆ ಮೊದಲ ಸಿನಿಮಾ ನಟನೆ ಅವಕಾಶ ಕೂಡಿ ಬಂತು. ಆ ನಂತರ ನಾನು ಮತ್ತೆ ಹಿಂದಿರುಗಿ ನೋಡಿಲ್ಲ. ಆ ಭಗವಂತ ನನ್ನ ಕುಟುಂಬಕ್ಕೆ ಬೇಕಾದಷ್ಟು ಸಹಕಾರ ಕೊಟ್ಟ. ತದನಂತರ ಸೀರಿಯಲ್ ಹಾಗೂ ಆಂಕರ್ ವೃತ್ತಿಯಲ್ಲಿ ಜೀವನದ ಉತ್ತುಂಗಕ್ಕೆ ಬಂದು ನಿಂತಾಗ ಪ್ರೀತಿ ಎಂಬ ಮಾಯೆಗೆ ಬಿದ್ದು ಮತ್ತೆ ಒದ್ದಾಟದ ಜೀವನಕ್ಕೆ ಸಿಲುಕಿಕೊಂಡೆ. ಆದರೂ ಕೂಡ ಯಾವುದೇ ರೀತಿಯಲ್ಲೂ ಹಿಂಜರಿಯದೆ ಇವತ್ತು ಒಂದು ಸುಖವಾದ ಜೀವನವನ್ನ ರೂಪಿಸಿಕೊಂಡಿದ್ದೇನೆ ಎಂದು Anupama Gowda ಅವರು ರಾಜೇಶ್ ಗೌಡ ಚಾನೆಲ್ನಲ್ಲಿ ತಮ್ಮ ಜೀವನದ ಏಳು ಬೀಳುಗಳನ್ನ ಹಂಚಿಕೊಂಡರು. ವೀಕ್ಷಕರೇ, ಜೀವನದಲ್ಲಿ ಕಷ್ಟ ಬರುವುದು ಸಾಮಾನ್ಯ. ಹಾಗಂತ ಅಡ್ಡದಾರಿ ಹಿಡಿಯದೆ ಆತ್ಮವಿಶ್ವಾಸದಿಂದ ನಮ್ಮ ಜೀವನದ ಗುರಿ ಇಟ್ಟುಕೊಂಡರೆ ಮುಂದೊಂದು ದಿನ Anupama Gowda ಅವರ ಹಾಗೆ ಸಾಧನೆ ಮಾಡಿ ನಮ್ಮೆಲ್ಲರಿಗೂ ಮಾದರಿಯಾಗುವುದು ಖಂಡಿತ.